ಸುದೀಪ್ ಸಾರ್ಗೆ, ಬಿಗ್ ಬಾಸ್ ಸಾರ್ಗೆ, ನಮ್ಮ ಕಲರ್ಸ್ ಕನ್ನಡದಕ್ಕೆ ಎಲ್ಕ ನನ್ನ ನಮಸ್ಕಾರ ತಿಳಿಸೋಕ್ಕೆ ಇದು ಮಾಡ್ತೀನಿ. ನಮ್ಮ karnataka ದ ಜನತೆಗೆ ಫಸ್ಟು, ಏಕೆಂದರೆ ಅವರಿಲ್ಲ ಅಂದರೆ ನಮ್ಮ ಮಗ ಈ ಮಟ್ಟಕ್ಕೆ ಹೋಯ್ತಿರ್ಲಿಲ್ಲ.
ಪ್ರಪಂಚ ನೀನೇ ನೀನೇ ಎಲ್ಲ ಬೇರೇನಿಲ್ಲ.
ಅದು ಸುದೀಪ್ ಸಾರು ನಮ್ಮ ಮನೆ ದೇವರಿದ್ದಂಗೆ, ಏಕೆಂದರೆ ಇಲ್ಲ ಅಂದರೆ ನಮ್ಮ ಮಗ ಆ ಮಟ್ಟಕ್ಕೆ ಹೋಯ್ತಿರ್ಲಿಲ್ಲ.
ಕೋಟಿ ಕನಸುಗಳ
ನಿಮ್ಮ ಮಗನ ನೋಡೋಕೆ ಏನಕ್ಕೆ ಬಂದವರಲ್ಲ, ಅದು ನಮ್ಮ ದೊಡ್ಡತನಕ್ಕೆ ಬಂದಿರೋದಲ್ಲ, ನಮ್ಮ ಪ್ರೀತಿ ವಿಶ್ವಾಸ, ನಮ್ಮ ರೈತರ ಮಗ ಹಿಂಗಿದಾನಲ್ಲ ಅನ್ನೋದಕ್ಕೆ ನೋಡೋಕ್ ಬಂದಿರೋದು ಅವ್ರು.
ಬಂಧುವಾಗಿ ಬಂದನು ಬಾಗಿಲ ಬಳಿ.
ಬಂದಾಗ ಅಂದ್ರೆ ಯಾಕೆ ಸರ್ ಆ ನೋವು ಅನುಭವಿಸಿದ್ವಿ, ಅದು ಹೇಳ್ಕೋಬಾರ್ದು. ಅವರೇ ದೊಡ್ಡವರಾಗಬೇಕು. ಯಾಕೆಂದ್ರೆ ನಮ್ಮ ಮಗನ ಯಾರು ನೋಯಿಸಿದ್ದಾರೆ ಅವ್ರಿಗೆಲ್ಲ ನನ್ನ ನಮಸ್ಕಾರ. ನೀವು ಚೆನ್ನಾಗಿರಿ, ನಾ ಯಾವತ್ತೂ ನಿಮಗೆ ಕೆಟ್ಟದ್ದು ಬಯಸೋದೇ ಇಲ್ಲ. ಯಾರಿಗೆ ಇಲ್ಲಿ ನೋಡಿರೋರು ನೀವು ನಮ್ಮ ಮಗನ ತುಳಿಬೇಕು ಅನ್ನೋದಿದ್ರೆ ಇನ್ನೂ ತುಳಿರಿ. ನೀವೇನೇ ತಪ್ಪು ನೆಪ್ಪು ಏನೇ ಆಗಿದ್ರು ನೀವು ಕ್ಷಮಿಸಿ. ನನ್ನ ಮಗನ ಯಾವತ್ತೂ ಹಿಂಗೆ ಇದು ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ.
ಇಂದು ನನ್ನ ಜೊತೆ ಇರೋ ಅಪ್ಪ ಬೇಕಪ್ಪ.
ಓಕೆ, ಈಗ ಬಿಗ್ ಬಾಸ್ನ ರನ್ನರ್ ಆಗಿರುವಂಥ drone prathap ಮನೆಯಲ್ಲಿ ಒಂದು ರೀತಿ ಸಂಭ್ರಮದ ವಾತಾವರಣ ಮನೆ ಮಾಡಿರುವಂಥದ್ದು. ಒಂದಷ್ಟು ಪುಟಾಣಿಗಳು ಕೂಡ ಸೇರಿದ್ದಾರೆ, ಹೊರಗಡೆಯಿಂದ ಒಂದಷ್ಟು ಹಿರಿ ಹಿರಿಯರು ಕೂಡ ಬಂದಿದ್ದಾರೆ. ಪ್ರತಾಪ್ ಅವ್ರನ್ನ ತುಂಬ ಪ್ರೀತಿಪೂರ್ವಕವಾಗಿ ಇಲ್ಲಿ ಬರಮಾಡ್ಕೊಂಡಿರುವಂಥದ್ದು, ಅವರನ್ನು ಹಾರ ಹಾಕಿ ತುಂಬ ಜೈಕಾರವನ್ನು ಕೂಗಿ ಅವ್ರನ್ನ welcome ಮಾಡ್ಕೊಂಡಿರುವಂಥದ್ದು. ಅವರ ತಂದೆಯವರು ಈಗ ನಮ್ಮ ಜೊತೆ ಇದ್ದಾರೆ. ಮಗ ಬರಲಿ, ಮಗ ಬಂದು ಕೂಡ ಅವ್ರ ಜೊತೆ ಕೂತ್ಕೊಂಡು ನಾನು ಮಾತಾಡ್ತೀನಿ ಅಂತ ಹೇಳಿದರು. ಸೊ ಈಗ ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸರ್ ಹೇಳಿ, ಈ ಒಂದು ಕ್ಷಣ ಹೇಗೆ ಅನಿಸ್ತಿದೆ ಅನ್ನೋದು?
ಭಾರಿ ಸಂತೋಷ ಆಗ್ತಾ ಇದೆ ಸರ್. ಸುದೀಪ್ ಸಾರ್ಗೆ, ಬಿಗ್ ಬಾಸ್ ಸಾರ್ಗೆ, ನಮ್ಮ ಕಲರ್ಸ್ ಕನ್ನಡದಕ್ಕೆ ಎಲ್ಕ ನನ್ನ ನಮಸ್ಕಾರ ತಿಳಿಸೋಕ್ಕೆ ಇದು ಮಾಡ್ತೀನಿ. ನಮ್ಮ karnataka ದ ಜನತೆಗೆ ಫಸ್ಟು, ಏಕೆಂದರೆ ಅವರಿಲ್ಲ ಅಂದರೆ ನಮ್ಮ ಮಗ ಈ ಮಟ್ಟಕ್ಕೆ ಹೋಯ್ತಿರ್ಲಿಲ್ಲ. ಒಬ್ಬ ಸಣ್ಣ ಮಕ್ಕಳು ತಾವಿಂದಲೂ ಇವತ್ತು ಸ್ವಲ್ಪ ಹೆಚ್ಚು ಕಡಿಮೆ ಮೂರು ವರ್ಷದ ಮಕ್ಕಳು ತಾವಿಂದ ಹಿಡಿದು ಒಂದು ಎಂಬತ್ತು ವರ್ಷದ ಅಜ್ಜಿ ತಾವಿಂದ ಹಿಡಿದು ಓ ಪ್ರತಾಪ್ ಅವ್ರು ಗೆಲ್ಲಬೇಕು ಗೆಲ್ಲಬೇಕು ಅನ್ಕ ಇಷ್ಟು ಪ್ರೀತಿಸ್ತಾ ಇದ್ದಾರೆ. ನಾವು ಯಾರು ಅಂತಲೇ ಗೊತ್ತಿಲ್ಲದೆ ಜನ ನಾವು ಅವ್ರಿಗೆ. ಅಂತ್ಯವರ ಒಬ್ಬ ಅಡೆ ಹಳ್ಳಿ ಬಡ ರೈತನ ಮಗನ ಈ ಮಟ್ಟಕ್ಕೆ ತಂದಿದ್ದಾರೆ ಅಂದರೆ ನಾವು ಎಷ್ಟು ಕೊಟ್ಟರು ಸಾಲದು ಸಹ ಅವ್ರಿಗೆ, ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ಏಕೆಂದರೆ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅದು ಸುದೀಪ್ ಸಾರು ನಮ್ಮ ಮನೆ ದೇವರಿದ್ದಂಗೆ. ಏಕೆಂದರೆ ಇಲ್ಲ ಅಂದರೆ ನಮ್ಮ ಮಗ ಆ ಮಟ್ಟಕ್ಕೆ ಹೋಯ್ತಿರ್ಲಿಲ್ಲ. ಒಂದು ಎರಡು ವಾರ ಸುಮ್ಮನೆ ಕೂತ್ಬಿಟ್ಟಿದ್ದ ಸಪ್ಪಗೆ. ಅವನ ಏನೇನೋ ಒಂದೊಂದು ಸ್ವಲ್ಪ ಇದು ಮಾಡಿ ಒಳಗಡೆ ಮನೆ ಒಳಗಡೆ ಇದು ಮಾಡಿಬಿಟ್ಟಿದ್ರು, ಆಗಿತ್ತು.
ಅಂದರೆ ಕುಗ್ಸುವಂಥ ಪ್ರಯತ್ನ
ಆಗ ಎತ್ತಿ ನಿಲ್ಲಿಸ್ತವ್ರೆ ಸುದೀಪ್ ಸಾರು. ಅವರಿಲ್ಲ ಅಂದ್ರೆ ಈ ಮಟ್ಟಕ್ಕೆ ಬರ್ತಿರ್ನೇ ಇಲ್ಲ, ಅವನು ಇಷ್ಟು ವಾರ ಇರ್ತಿರ್ನೂ ಇಲ್ಲ. ಅವ್ರಿಗೆ ನಮ್ಮ ಧನ್ಯವಾದಗಳು ತಿಳಿಸ್ತೀನಿ. ಏಕೆಂದರೆ ಅವರಿಲ್ಲ ಅಂದ್ರೆ ನಮ್ಮ ಮಗ ಈ ಮಟ್ಟಕ್ಕೆ ಬೆಳೀತಿರ್ನೂ ಇಲ್ಲ. ಆವತ್ತು ಎರಡು ಕೈ ಹಿಡಿದ್ರಲ್ಲ, ಅದು ನಮ್ಮ ಮಗ ಸೆಕೆಂಡೋ ಫಸ್ಟು ಅಂತಲಲ್ಲ, ಫಸ್ಟೇ ಬಂದವನೇ ಅಂತಲೇ ನಮಗೆ ಇಡೀ karnataka ಜನ
Yes sir. ಆ ಸ್ಟೇಜ್ ಸ್ಟೇಜಲ್ಲಿ ನಿಲ್ಲುವಂಥದ್ದು ಸಾಮಾನ್ಯ ವಿಚಾರ ಅಲ್ಲ.
ಅದು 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 ಸಾಧ್ಯವೇ ಇಲ್ಲ ಸರ್.
ಎಸ್ ಎಸ್
ಏಕೆಂದರೆ ಸುದೀಪ್ ಸಾರ್ ಕೈಲಿ ಎರಡು ಕೈ ಇವನ ಕೈ ಎತ್ತಿ ಹಿಡಿಸಿದ್ರಲ್ಲ, ಅದು ನನಗೆ ಭಾರಿ ಸಂತೋಷ ಆಯಿತು.
ಹೌದು. Okay
ನಮ್ಮ ಮಗ ಸಿಕ್ಕಿರೋದಂತೂ ಈಗ ನಮ್ಮ ಮಗ ಹೊಸ್ದಾಗಿ ಹುಟ್ಟು ಬಂದಂಗೆ ನಮಗೆ ಇದಾಗಿದೆ, ನಮ್ಮ ಮನೆಗೆ ಕೊಟ್ಟಂಗಾಗಿದೆ.
okay okay
ಒಬ್ಬ ಮಗ ಇವಾಗ ಜನಿಸಿದಾಗ ಏನಾಯ್ತೆ ಅಷ್ಟು ಸಂತೋಷ ನಮ್ಮ ನಮಗಾಗ್ತಾಯಿದೆ ಇವತ್ತು.
yes
ಅದು ಅಲ್ಲದೆ ನನ್ನ ಜನದ ಪ್ರೀತಿ ಇದೆಯಲ್ಲ ನೋಡಿ, ಈಗ ಮುನ್ನೂರು ನಾನ್ನೂರು ಇನ್ನೂರು ಮುನ್ನೂರು ಕಿಲೋಮೀಟ್ರಿಂದ ನಿಮ್ಮ ಮಗನ ನೋಡೋಕೆ ಏನಕ್ಕೆ ಬಂದವರಲ್ಲ, ಅದು ನಮ್ಮ ದೊಡ್ಡತನಕ್ಕೆ ಬಂದಿರೋದಲ್ಲ, ನಮ್ಮ ಪ್ರೀತಿ ವಿಶ್ವಾಸ, ನಮ್ಮ ರೈತನ ಮಗ ಹಿಂಗಿದಾನಲ್ಲ ಅನ್ನೋದಕ್ಕೆ ತೋ ನೋಡೋಕೆ ಬಂದಿರೋದು ಅವರು.
ಹೌದು. Okay yes yes sir yes sir okay
ನಾವೇನೂ ಕೊಟ್ಟಿಲ್ಲ ಅವ್ರಿಗೆ, ಪಾಪ ಅಷ್ಟು ಪ್ರೀತಿ ವಿಶ್ವಾಸ ಕೊಟ್ಟವ್ರಲ್ಲ, ನಾವಿದ್ದೀವಿ ನಿಮ್ಮ ಇಂಚಾರಿ, ನೀವೇನು ಬೇಕಾದ್ರೂ ಮಾಡಿ ಅಂತ ಅವರೇ ನಮಗೆ ಅಷ್ಟು ನಮಗೆ ಸಂತೋಷ ಆಗ್ತಾಯಿದೆ ಸರ್.
okay okay
ಇಲ್ಲಿ ಇಂಥ ಹಿರೀಕರು ಅಂದರೆ ನಮಗೆ ನಮ್ಮ ತಂದೆ ಸಮಾನ ಇವರೆಲ್ಲ.
yes
ರೈತರ ಮಕ್ಕಳಿಗೆ ರೈತರ ಬಗ್ಗೆ ಗೊತ್ತಾಗದೆ ಅಂದರೆ ಎಂತೆಂಥವ್ರು ತುಳಿದು ಬಿಟ್ಟಿದ್ರು ನಮ್ಮ ಮಗನ.
okay ಹೌದು
ಆವತ್ತು ತಲೆಗೊಂದೊಂದು ಕಲ್ಲು ಹೊಡೆದಾಕ್ಬಿಟ್ಟಿದ್ರು.
ಹೌದು ಹೌದು.
ಆವತ್ತಂತೂ ನಮಗೆ ಜೀವನದಲ್ಲಿ ಇರಬಾರ್ದು ಅನ್ಸ್ಬಿಟ್ಟಿತ್ತು ಸಹ. ಇವತ್ತು ನಮ್ಮ ಮಗನ ಈ ಮಟ್ಟಿಗೆ ಜನ ನಿಂತು ಬೆಳೆಸ್ತಾವ್ರಲ್ಲ, ಆಮ್ಯಾಕೆ ನಿಮ್ಮ ಮಾಧ್ಯಮದವರು ಪ್ರತಿಯೊಬ್ಬರೂ ಸಹ.
ಎಸ್
ಈಗ ನಾನು ರೇಷ್ಮೆ ಗೂಡು ತಕೋಯ್ತೀನಿ, ನನ್ನ ಕೊಳ್ಳೇಗಾಲದ ಮಾರ್ಕೆಟ್ಲಿ ನಾವಿದ್ದೀವಿ, ನಿಮ್ಮ ಮಗನಿಗೆ ನಾವೆಲ್ಲ ಓಟ್ ಹಾಕ್ತೀವಿ ಅನ್ಕೊಂಡು ನಮ್ಮ ಅಲ್ಲಿರೋ ಆಫೀಸರ್ ಸಹಿತವಾಗಿ ನಮಗೆ ನಿಂತ್ಕೊಂಡು ನಮ್ಮ ರೇಷ್ಮೆ ಗೂಡು ಗೂಡು ತಕೋ ಹೋದಾಗ ಒಬ್ಬರು ಇವರು ನಮ್ಮ ಪೊಲೀಸ್ ಇಲಾಖೆಯಲ್ಲಿವೆ ಅಷ್ಟೇ, ಆಮ್ಯಾಕೆ ಹೆಣ್ಮಕ್ಳು ಪಾಪ ಎಲ್ಲ ಸು ಪ್ರತಿಯೊಬ್ಬರು ಸಹ ಸಣ್ಣ ಸಣ್ಣ ಮಕ್ಕಳು ಕಾಲೇಜ್ ಹುಡುಗಿರ್ತಾವೆ ಇಂದ್ಲುವೆ, ನೀವು ಪ್ರತಾಪುರ ತಂದೆ ಅಲ್ವಾ ಅನ್ಕ ಬಂದು ತಬ್ಕೊಂಡು ಸೆಲ್ಫಿ ತಕ್ಕಂದು ಆ ಇದ ನಾವು ಮರೆಯುವಂಗೆ ಇಲ್ಲ ಸರ್.
ಹ್ಞೂ ಹ್ಞೂ ಓಕೆ ಹ್ಞೂ ಎಸ್ ಎಸ್
ಯಾವುದೇ ಕಾರಣಕ್ಕಿಂತ ಸಂತೋಷ, ನಾವು ಏನೇ ಇರ್ಬೋದು, ನಾವು ಶ್ರೀಮಂತರು ಅನ್ನೋದು ಇದರಲ್ಲಿ ಶ್ರೀಮಂತರು.
ಎಸ್ ಜನಗಳ ಪ್ರೀತಿ ಗಳಿಸಿದ್ದೀರ.
ವೃ ಜನಿಲಿ ಶ್ರೀ ಜನಗಳು ಅವ್ರು ಒಂದೊಂದು ರೂಪಾಯಿ ಕೊಟ್ಟರು ಇವತ್ತು ಎಷ್ಟು ಕೋಟಿ ಸಹ, ಸಾವಿರಾರು ಕೋಟಿ ಆಯ್ತು.
Yes sir yes yes
ಅಂತೆ ಶ್ರೀಮಂತಿಗೆ ಇನ್ಯಾರಿಗೂ ಸಿಗುವುದಿಲ್ಲ ಸರ್, ಯಾವ ರಾಜಕಾರಣಿಗಳಿಗೂ ಸಿಗುವುದಿಲ್ಲ ಸಿಗುವುದಿಲ್ಲ ಈ ಈ ಶ್ರೀಮಂತಿಗೆ ಯಾರಿಗೂ ಸಿಗುವುದಿಲ್ಲ.
yes ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ. Yes
ಇದೊಂದು ನನಗೆ ಭಾರಿ ಸಂತೋಷ ಆಗ್ತದೆ ಸರ್. ಇನ್ನು ಇನ್ನೇನು ಬೇಕಿಲ್ಲ ಸರ್ ನಮ್ಮ ಜೀವನದಲ್ಲಿ. ಇಷ್ಟು ಕೊಟ್ಟವರಲ್ಲ, ಅದು ಉಳಿಸ್ಕೊ ಹೋಗೋದೊಂದು ಬೇಕು.
yes sir yes yes sir
ನಮ್ಮ ಮಗ ಯಾವತ್ತಿಗೂ ಉಳಿಸ್ಕತಾನೆ, ನನ್ನ ನಂಬಿಕೆ ಇಡ್ತಾನೆ ಅನ್ನೋದು ನನಗೆ ಭರವಸೆ ಇದೆ.
ಖಂಡಿತ ಸರ್. ಈಗ ಅವರು ತುಂಬ ಮೆಚೂರ್ ಆಗಿದ್ದಾರೆ.
ಹಾಂ, ಯಾಕೆಂದರೆ ನನ್ನ ಈ ನಂಬಿಕೆ ಅದಲ್ಲ, ಜನದ ನಂಬಿಕೆ, ಅದು ಉಳಿಸ್ಕೊಬಿಟ್ರೆ ಇನ್ನೇನು ಬೇಕಿಲ್ಲ ನಮಗೆ, ಅದೊಂದೇ ಸಾಕು.
Okay okay
ಆ ಭಗವಂತ ಜನಗಳ ನಂಬಿಕೆ ಇಟ್ಟವರಲ್ಲ, ಆ ಬಾ ಅವ್ರಿಗೆ ನಾನು ಯಾವತ್ತೂ ಚಿರನುಡಿಯಾಗಿರ್ತೀನಿ.
yes
ನಮ್ಮ ಮಗನ ಮದುವೆಗೆ ಅವರೆಲ್ಲರನ್ನೂ ಕರೆಸಿ ನಮ್ಮ ಕೈಲಿ ಸಾಧ್ಯವಾದಷ್ಟು ಇದು ಮಾಡಿ ಕಳಿಸ್ತೀವಿ sir ಅವ್ರಿಗೆ.
yes sir okay okay
ಏಕೆಂದರೆ ನಾವೇನು ಅವ್ರಿಗೆ ಏನು ಕೊಡೋದಿಲ್ಲ, ಒಂದು ತುತ್ತು ಊಟ ಹಾಕ್ಬೋದು ಅಷ್ಟೇ, ನಾವು ಇನ್ನೇನು ಕೊಡೋಕ್ಕಾಗುತ್ತೆ ಸರ್ ಅಂತ ಆ ಪ್ರೀತಿ ಇದ್ದೇ ಇದೆ.
yes yes yes
ಆ ಆ ಪಾಪ ಅವರ ನಮ್ಮ ಪ್ರೀತಿಯ ಯಾವತ್ತಿಗೂ ನಾವು ಇದು ಮಾಡೋಕ್ಕಾಗೋದಿಲ್ಲ ಸರ್.
so ಈಗ ಸರ್ ಈ ಖುಷಿ ನೋಡಿ, ನಿಮ್ಮಲ್ಲಿ ಹಿಂದೆ ಎಲ್ಲ ಏನೇನೋ ಒಂದಷ್ಟು ಕಷ್ಟಗಳಾಯ್ತಲ್ಲ, ಎಲ್ಲವನ್ನೂ ಕೂಡ ಮರೆಸ್ತಿದೆಯಲ್ವ?
ಕಷ್ಟ ಕಷ್ಟ ಆಗಿತ್ತು ಅನ್ನೋದಲ್ಲ ಸರ್, ಇನ್ನು ಹೇಳ್ಕನೇ ಬಾರ್ದು, ಆ ರೀತಿ ಆಗಿತ್ತು.
ಹಾಂ ಎಸ್ ಎಸ್
ಸುಮ್ಮನೆ ಹೇಳೋದಲ್ಲ, ಆ ರೀತಿ ಕಷ್ಟ ಆಗಿತ್ತು ನಮಗೆ. ಎಲ್ಲೇ ಹೋಗ್ಬೇಕಾದ್ರೆ ಏನೇನೋ ಅವಮಾನ, ಏ ನಮ್ಮ ಸ್ವಂತವರೇ ನಮ್ಮ ಕೈ ಬಿಟ್ಬಿಟ್ಟಿದ್ರು ಬಿಡಿ ಸರ್, ಆ ರೀತಿ ಆಗಿತ್ತು.
ಹ್ಞೂ ಹ್ಞೂ
ಇವತ್ತು ಯಾರೂ ಇಲ್ಲ.
ನಮ್ಮ ಸ್ವಂತವರು ಅಂತ ಇಲ್ಲಿ ನೋಡಿ, ನಮ್ಮ ಇವರೇ ನಮ್ಮ ಅಪ್ಪಾಜಿ, ಹಿಂಗೆ ಇವರೇ ನಮ್ಮ
ಎಸ್, ಕೋಟ್ಯಾಂತರ ಜನ ಇದಾರಲ್ಲ ಸರ್ ಈಗ ಪ್ರತಾಪ್ ಜೊತೆ.
ಅಲ್ಲಲ್ಲ ಹೇಳೋದು ನಿಜ ನೋಡಿ. ಆ ಪ ಆ ಪುಣ್ಯಾತ್ಮ ಬೆಂಗಳೂರಿಂದ ಬಂದಿದ್ದಾನೆ. ಆ ಪಾ ಅವರು ಪಾಪ ಅಂತ ಪುಣ್ಯಾತ್ಮರಿಗೆ ಹೇಳಿ ಅಂಥವ್ರ ಎಲ್ರೂ ನೀವು ಯಾಕೆ ನಮ್ಗೆ ಹುಡುಕ ಬಂದಿದ್ದೀರಿ?
ಓಕೆ ಓಕೆ ಸರ್.
ನಮ್ಮ ಮಗನ ಇಂಥವ್ರ ಮಗ ಇಂಥವ್ರ ತಂದೆಯ ನೋಡಬೇಕಲ್ಲ ಅನ್ನೋದಕ್ಕೆ ನೀವು ಬಂದಿದ್ದೀರಿ.
ಹ್ಞೂ ಓಕೆ.
ಇಲ್ಲ, ನಮ್ಮ ಮಗ ತಂದಿರೋ ಪ್ರೀತಿ ವಿಶ್ವಾಸ, ನಿಮ್ಮೆಲ್ಲ ಕೊಟ್ಟಿರೋ ಪ್ರೀತಿ ವಿಶ್ವಾಸ ನಾವು ಯಾವತ್ತಿಗೂ ಮರುವುದಿಲ್ಲ. ನಾವು ಯಾವ ಮಗ ಯಾವ ಥರ ಒಂದು ದಿನ ಒಂದು ಚೂರು ತಪ್ಪು ಮಾಡಿದ್ರು ನೀವೆಲ್ಲ ಶ್ರಮಿಸಿ, ನನ್ನ karnataka ಜನ ಶ್ರಮಿಸಿ.
ಇಲ್ಲ ಸರ್, ಪ್ರತಾಪ್ ನಾನು ಹೇಳಿದ್ನಲ್ಲ ಈಗ ಆಲ್ರೆಡಿ ನಿಮ್ಮ ಮಗ ಅಲ್ಲ, karnataka ದ ಮನೆ ಮಗ ಆಗಿದ್ದಾನೆ ಅಲ್ವಾ?
ಹ್ಞೂ ಇಲ್ಲ ಇಲ್ಲ, ಸತ್ಯ ಅದು, ಸತ್ಯ ಸತ್ಯ ಸರ್, ಸತ್ಯ.
ಹೌದು.
ನನ್ನ ರೈತರ ಮಗ ಇವನು, ನನ್ನ ರೈತರಿದಾರಲ್ಲ ಅವ್ರ ಮಗ, ನನ್ನ ರೇಷ್ಮೆ ಬೆಳೆಗಾರರು ಎಲ್ಲ ಓ ಇಂಥವನ ಮಗ ಅನ್ನೋದ ಎಲ್ಲೇ ಹೋದ್ರು ನನ್ನ ಸಹ ಯಾವ ಆಫೀಸ್ಗೆ ಹೋಗಲಿ, ತಹಸೀಲ್ದಾರ್ ಹತ್ರ ಹಿಡಿದು ಇನ್ನೊಬ್ಬರೇ ಆಗಲಿ ಅಷ್ಟು ಗೌರವ ಕೊಟ್ಟರು.
ಹ್ಞೂ
ನೀವು ಪ್ರತಾಪ್ ಅವ್ರ ತಂದೆಯಲ್ಲ ಅನ್ನೋರಿಗೆ ಇದು ಮಾಡಿದ್ರು. ಅದಕ್ಕೆ ನನಗೆ ಭಾರಿ ಸಂತೋಷ ಆಗ್ತಾಯಿದೆ ಸರ್.
ಎಸ್, ಅದೇ ಈಗ ಹೇಳಿದ್ರಿ ಕಷ್ಟ ಅಂದ್ರೆ ಅಂತಿಂತ ಕಷ್ಟ ಅಲ್ಲ ಅಂತೇಳಿ.
ಇನ್ನೇನು ಬೇಕಿಲ್ಲ ಸರ್.
ಆ ಟೈಮಲ್ಲಿ ಪ್ರತಾಪ್ ಕೂಡ ನಿಮ್ಮ ಜೊತೆ ಸಂಪರ್ಕದಲ್ಲಿ ಇರಲಿಲ್ಲ ಅನ್ಸುತ್ತಲ್ಲ?
ಇರ್ನಿಲ್ಲ ಸರ್, ಇರ್ನಿಲ್ಲ ಸರ್.
ನೀವು ನಿಮ್ಮ ಪತ್ನಿಯವರಿದ್ರಿ, ಎಲ್ಲವನ್ನೂ ಕೂಡ ನೀವು ಹೇಗೆ ತಡ್ಕೊಂಡ್ರಿ ಅನ್ನೋವಂಥದ್ದು.
ಇನ್ನು ತಡ್ಕನೇ ಬೇಕಲ್ಲ ಸರ್, ನಮ್ಮ ಮಗನಿಗೋಸ್ಕರ ತಡ್ಕನೇ ಬೇಕು. ಈಗ ನಾವು ಕುಗ್ಗಿದ್ರೆ ನಮ್ಮ ಮಗ ಎಲ್ಲೋ ಇದ್ಕೊಂಡು ನಾವು ಏನೇ ಮಾಡಿದ್ರೂ ಮನ್ಸನಿಗೆ ಬರ್ದೇ ಮರಕ್ಕೆ ಬಂದ ಅಂತ ಹಿಂದೆ ಗಾದಿ ಇದೆ.
ಹೌದು ಹೌದು ಸರ್, ಹೌದು
ಅದು ಮನಸ್ಸಿನಿಗೆ ಬರೋದು ಏನೇ ಕಷ್ಟ ಬಂದರೂ.
ಹೌದು
ಅದನ್ನೇ ಒಂದ ಒಂದು ಆ ಸ್ಥಾನದಲ್ಲಿ ಏನು ಮಾಡಬೇಕು ಅಂದರೆ ನಮಗಿಂತ ಚಿಕ್ಕದಾಗಿರ್ತಾರಲ್ಲ ಅಂಥವರ ಒಂದು ಸ್ವಲ್ಪ ಯೋಚನೆ ಮಾಡಬೇಕು, ಒಂದು ಐದು ನಿಮಿಷ ಕೂತ್ಕೊಂಡು.
ಹೌದು
ಆಗ ಇದಕ್ಕಿದ್ದಂಗೆ ಒಂದು ಸ್ವಲ್ಪ ಎಲ್ಲ ಮೈಂಡ್ ಚೇಂಜ್ ಆಗೋಯ್ತು.
ಹೌದು.
ನಾವು ಅದೇ ಮಾಡಿರೋದು. ನಾವು ಮ ಗಂಡ ಹೆಂಡ್ತಿ ಕೂತ್ಕೊಂಡು ಏ ನಾವೇನೋ ಅವ್ರದ್ದೇನೋ ಪಾಪ ಅಂಥವ್ರು ನೋಡೋ ಅಂದಾಗ ಅವರು ಒಂದು ಸ್ವಲ್ಪ ಮೈಂಡು ನಮಗೆ ಒಂದು ಸ್ವಲ್ಪ ಇದಾಗುತ್ತೆ.
Yes sir.
ಅದು ನನಗೆ ಅದೇ ನಮ್ಮ ಉಳಿಸಿರೋದು. ಅವತ್ತು ಯಾರೂ ಇರಲಿಲ್ಲ ಸರ್ ನಮ್ಮ ಇಂಚಾರಿ ಎಲ್ಲ
ಕೊರೋನಾ ಟೈಮಲ್ಲಿ ಇವ್ರನ್ನ ತುಂಬ ತುಳಿಯುವಂಥ ಪ್ರಯತ್ನ ಕೂಡ ಆಯ್ತು, ಏನೇನೋ ಮಾಡಿಕೊಂಡು ನಿಮ್ಮನ್ನು ಹುಡ್ಕೊಂಡು ಇಲ್ಲಿ ಕೂಡ ಬಂದಿದ್ರು.
ತೂ
ಅವರೆಲ್ಲ ಬಂದಾಗ ಏನು ಅನಿಸ್ತಾ ಇತ್ತು ಅನ್ನೋಂಥದ್ದು.
ಸರ್ ಬಂದಾಗ ಅಂದರೆ ಯಾಕೆ ಸರ್ ಆ ನೋವು ಅನುಭವಿಸಿದ್ದೀವಿ, ಅದು ಹೇಳ್ಕೋಬಾರ್ದು. ಅವರೇ ದೊಡ್ಡವರಾಗಲಿ, ಯಾಕೆಂದರೆ ನಮ್ಮ ಮಗನ ಯಾರು ನೋಯಿಸಿದ್ದಾರೆ ಅವ್ರಿಗೆಲ್ಲ ನನ್ನ ನಮಸ್ಕಾರ. ನೀವು ಚೆನ್ನಾಗಿರಿ, ನಾವು ಯಾವತ್ತೂ ನಿಮಗೆ ಕೆಟ್ಟದ್ದು ಬಯಸೋದೇ ಇಲ್ಲ. ನಮ್ಮ ಮಗನ ಈ ಇನ್ನಾರ ಪ್ರೀತಿಸಿ. ಈಗ ಅಲ್ಲಲ್ಲ, ಅದು ಅದೇನು ಬೇಡಿ.
ತೋರಿಸಿದಾನಲ್ಲ ಪ್ರತಾಪ್ ಏನು ಅನ್ನೋದು ಇಡೀ ರಾಜ್ಯ.
ನಮ್ಮ ಮಗ ಏನೋ ನಿಮ್ಮಂಥವ್ರು ಬೆಳೆಸಿರೋದಕ್ಕೆ ನಮ್ಮ ಮಗನ ಯಾರು ಕೆಟ್ಟದಾಗಿ ನೋಡಿದ್ರೋ ಒಳ್ಳೇದಾಗಿ ನೋಡಿದ್ರೋ ಇವತ್ತುವೇ ನೀವು ಇದು ಮಾಡ್ತಾಯಿದ್ದೀರೋ ಅವರೆಲ್ಲ ಅವ್ರಿಗೆಲ್ಲ ನನ್ನ ನಮಸ್ಕಾರ.
ಹ್ಞೂ
ಯಾವತ್ತೂ ನೀವು ನಮ್ಮ ಮಗನ ಬಗ್ಗೆ ಇಂಥದ್ದೇ ಇದು ಇಟ್ಕೋಬೇಡಿ. ಯಾಕೆಂದ್ರೆ ನಮ್ಮ ಮಗ ಏನು ದೊಡ್ಡ ರಾಜಕಾರಣಿ ಅಲ್ಲ, ದೊಡ್ಡ ದುಡ್ದ ದುಡ್ಡು ಇಡ್ನಿಲ್ಲ ಅವನು, ಏನೂ ಇಟ್ಟಿಲ್ಲ.
ಎಸ್ ಎಸ್
ಅವನು ಏನು ಮಾಡ್ತಲ್ಲ ಅವನೇ ಅದೇ ಮಾಡ್ತಲ್ಲಿರೋದು. ನಾವು ಬಡ ರೈತರು ಇಲ್ಲಿ ನೋಡ್ತಾ ಇದ್ದೀರಿ, ಬಂದು media ನು ಮಾಡ್ತಾ ಇದ್ದಾರೆ.
ಹ್ಞೂ
ಯಾರಿಗೆ ಇಲ್ಲಿ ನೋಡಿರೋರು ನೀವು ನಮ್ಮ ಮಗನ ತುಳಿಬೇಕು ಅನ್ನೋದಿದ್ರೆ ಇನ್ನೂ ತುಳಿರಿ ಬೇಕಾದ್ರೆ ಜನ ಇದ್ದಾರೆ ಅವ್ನು ಬೆನ್ನಿಂಚರಿ. ಆ ಭಗವಂತ ಅದೊಂದು ಸೃಷ್ಟಿ ಮಾಡ್ಕೊಟ್ಟಿದ್ದಾನೆ, ಆ ಜನವೇ ನೋಡ್ಕೋತಾರೆ. ನಮ್ಮ ಮಗನಿಗೆ ಒಂದು ಚೂರು ನೋವು ಆಯಿತು ಅಂದರೆ ಜನ ಬಿಡೋದಿಲ್ಲ. ಅವರು ಯಾವತ್ತಿದ್ರು ಎತ್ತೇ ಎತ್ತಾರೆ ನನ್ನ ಮಗನ. ಯಾವತ್ತೂ ನೀವು ನನ್ನ ಮಗನ ಮಗನ ಬಗ್ಗೆ ಏನೂ ಮಾಡಬೇಡಿ, ನನ್ನ ನಮಸ್ಕಾರ. ನೀವೇನೇ ತಪ್ಪು ನೆಪ್ಪು ಏನೇ ಆಗಿದ್ರು ನೀವು ಕ್ಷಮಿಸಿ, ನನ್ನ ಮಗನ ಯಾವತ್ತೂ ನಾ ಹಿಂಗೆ ಇದು ಮಾಡಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ. ಎಲ್ಲ ನನ್ನ karnataka ಜನತೆಗೆ ಒಬ್ಬೊಬ್ರಿಗೂ ನಮ್ಮ ಮಗನ ಕೆಟ್ಟದೋ ಒಳ್ಳೇದೋ ಏನೇ ಇದ್ರೂ ಕೈ ಮುಗಿದು ಕೇಳ್ಕೊತೀನಿ. ಎಲ್ಲ ನನ್ನ ಮಗನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.